ಅಮೆರಿಕದಲ್ಲಿ ಅಂಗಡಿ ಕಳ್ತನ ಪ್ರಕರಣದಲ್ಲಿ ಸಿಕ್ಬಿದ್ದ ಭಾರತೀಯ ಮಹಿಳೆಯೊಬ್ಬರ ಬಾಡಿ ಕ್ಯಾಮ್ ವಿಡಿಯೋ ವೈರಲ್ ಆಗಿದೆ. ಈ ನಡುವೆ ಅಮೆರಿಕದಲ್ಲಿ ಹಲ್ಲೆ, ಕಳ್ತನದಂತಹ ಪ್ರಕರಣಗಳಲ್ಲಿ ಸಿಕ್ಕಾಕೊಳ್ಳೋದ್ರಿಂದ ವೀಸಾ ರದ್ದಾಗಬಹುದು ಅಂತ ಭಾರತದಲ್ಲಿನ ಅಮೆರಿಕ ರಾಯಭಾರ ಕಚೇರಿ ಎಚ್ಚರಿಕೆ ನೀಡಿದೆ. ಅಮೆರಿಕದ ಇಲಿನಾಯ್ಸ್ನಲ್ಲಿ ಅಂಗಡಿ ಕಳ್ತನ ಮಾಡಿ ಭಾರತೀಯ ಮಹಿಳೆಯೊಬ್ಬರು ಸಿಕ್ಬಿದ್ದಿದ್ದಾರೆ. 7 ಗಂಟೆಗಳ ಕಾಲ ಮಾಲ್ನ ಹಲವಾರು ಅಂಗಡಿಗಳಲ್ಲಿ ಓಡಾಡಿದ ಆಕೆಯನ್ನ ಬಂಧಿಸಿದ್ದ ಪೊಲೀಸರು $1,300 ಅಂದ್ರೆ 1.1 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಕದ್ದಿರೋದಾಗಿ ಆರೋಪಿಸಿದ್ರು. ಇದು ಮೇ 1ನೇ ತಾರೀಕು ನಡೆದಿರುವ ಘಟನೆಯಾಗಿದ್ದು, ವಿಡಿಯೋ ಅನಂತರ ಆನ್ಲೈನ್ನಲ್ಲಿ ಕಾಣಿಸ್ಕೊಳ್ತು. ಬಂಧಿಸಿದವರ ಜೊತೆ ಆಕೆ ವಾದಿಸ್ತಿರೋದು, ತಾನು ತಪ್ಪಿತಸ್ಥಳಲ್ಲ ಅಥವಾ ತಾನಲ್ಲಿ ಅಂಗಡಿ ಕಳ್ತನ ಮಾಡಿಲ್ಲ ಅಂತ ಹೇಳ್ತಾ ಬೇಡ್ಕೊಳ್ತಿರೋದು ಕಂಡುಬಂದಿದೆ.
Don't move. Just stay where you're at.
She has a personal luggage too.
Yeah, it's an empty bag.
Okay.
So she brought something into the store?
Oh, it's an empty luggage. Yeah.
Trying to be back, please.
Hey, please, please don't do this.
Stop.
Don't resist.
Stop.
Please.
It's not going to go well for you.
Just stop.
But why?
Stop.
Just stop. We explained it to you. Okay. When you take things without permission, that's a crime. Okay.
But what do I do now?
Hang on.
For how long is it going to be?
Hang on.
Huh?
Okay. Just hang on. Okay. It's probably going to be 1, maybe 2 hours. Okay. It depends on how quick the paper process works.
Please, I'm requesting you.
Okay. CCOM from 205 1101.
But my bag?
Your bag will come with. Don't worry. Well, your bag.
215, what was your traffic?
1101.
I'm going to double lock these so they don't tighten up on you, okay?
Your radio 1090.
What do I tell the family people?
ಆಕೆ ಆ ನಿರ್ದಿಷ್ಟ ಶಾಪಿಂಗ್ ಸಂಕೀರ್ಣದ ಹಿಂಬಾಗಿಲಿನಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಿಸಿದ ನಂತರ ಆಕೆಯನ್ನ ಬಂಧಿಸಲಾಗಿದೆ. ಅಂಗಡಿಯೊಳಗೆ ಗಂಟೆಗಟ್ಟಲೆ ವಸ್ತುಗಳನ್ನ ಕದೀತಾ ಕಡೆಗೆ ಹಣ ಪಾವತಿ ಮಾಡದೆ ಹೊರ ನಡೆಯೋಕೆ ಪ್ರಯತ್ನಿಸಿದಾಗ ಪೊಲೀಸರು ಬಂಧಿಸಿದ್ದಾರೆ. ಪೊಲೀಸ್ ಬಾಡಿ ಕ್ಯಾಮ್ ವಿಡಿಯೋದಲ್ಲಿ ಮಹಿಳೆ ತನ್ನನ್ನ ಬಂಧಿಸದಂತೆ ಮನವಿ ಮಾಡ್ತಿರುವ ದೃಶ್ಯಗಳು ಸೆರೆಯಾಗಿವೆ. ತಾನು ಆ ವಸ್ತುಗಳಿಗೆ ಹಣ ಪಾವತಿಸ್ತೇನೆ ಅನ್ನೋದು, ಆದರೆ ಆ ಅವಕಾಶವನ್ನ ನೀವು ಕಳ್ಕೊಂಡಿದ್ದೀರಿ, ಅವುಗಳಿಗೆ ಹಣ ಪಾವತಿಸದೆ ಹೊರ ಹೋಗುವ ಉದ್ದೇಶ ನಿಮ್ಮದಾಗಿತ್ತು ಅಂತ ಪೊಲೀಸರು ಹೇಳೋದು ವಿಡಿಯೋದಲ್ಲಿ ಗೊತ್ತಾಗತ್ತೆ. ಭಾರತದಲ್ಲಿ ನಿಮಗೆ ಹೀಗೆ ವಸ್ತುಗಳನ್ನ ಕದ್ದೊಯ್ಯಲು ಆಗತ್ತಾ ಅನ್ನೋ ಪ್ರಶ್ನೆಯನ್ನು ಪೊಲೀಸರು ಆಕೆಗೆ ಕೇಳ್ತಾರೆ. ಬಿಲ್ಲನ್ನ ಪರಿಶೀಲಿಸಿದ ನಂತರ ಅಧಿಕಾರಿಗಳು ಮಹಿಳೆಗೆ ಕೈಕೋಳ ಹಾಕಿ ಪೊಲೀಸ್ ಠಾಣೆಗೆ ಕರೆದೊಯ್ದರು. ಆಕೆಯನ್ನ ಔಪಚಾರಿಕವಾಗಿ ಬಂಧಿಸಲಾಗಿಲ್ಲವಾದರೂ ಅಪರಾಧ ಆರೋಪ ಹೊರಿಸಬಹುದು ಎನ್ನಲಾಗಿದೆ. ಪೊಲೀಸರ ವಿಚಾರಣೆ ವಿಡಿಯೋ ಆನ್ಲೈನ್ನಲ್ಲಿ ಬರ್ತಾ ಇದ್ದಂತೆ ಈ ಘಟನೆಯ ವಿಷಯ ಬಹಳ ಬೇಗ ವೈರಲ್ ಆಗಿದೆ. ಆ ಮಹಿಳೆ ಅಮೆರಿಕದ ಕಾನೂನುಗಳನ್ನ ಗೌರವಿಸದೇ ಇದ್ದದ್ದಕ್ಕಾಗಿ ಹಲವರು ಆಕೆಯನ್ನ ಟೀಕಿಸುತ್ತಿದ್ದಾರೆ. ಇದು ಕೇವಲ ಒಂದು ಪ್ರತ್ಯೇಕ ಪ್ರಕರಣವಲ್ಲ, ಯುಎಸ್ನಾದ್ಯಂತ ಚಿಲ್ಲರೆ ವ್ಯಾಪಾರಿಗಳು ಇಂತಹ ಅಂಗಡಿ ಕಳ್ತನದಿಂದ ಬಿಲಿಯನ್ ಗಟ್ಟಲೆ ಕಳ್ಕೊಳ್ತಿದ್ದಾರೆ. 2024ರಲ್ಲಿ $45 ಬಿಲಿಯನ್ ನಷ್ಟವಾಗಿದೆ. 2027ರ ವೇಳೆಗೆ ಇದು $53 ಬಿಲಿಯನ್ ಏರುವ ನಿರೀಕ್ಷೆ ಇದೆ. ಅಂಗಡಿ ಕಳ್ಳರಲ್ಲಿ ಹೆಚ್ಚಿನವರು ಸಿಕ್ಕಿ ಬೀಳೋದಿಲ್ಲ. ಕೇವಲ 2% ರಿಂದ 3% ಜನರನ್ನ ಮಾತ್ರ ತಡೆಯಲಾಗತ್ತೆ.
ಬಂಧನಗಳು ಇನ್ನೂ ಅಪರೂಪ. ನ್ಯೂಯಾರ್ಕ್ ನಗರ, ಚಿಕಾಗೋ ಮತ್ತು ಲಾಸ್ ಏಂಜಲೀಸ್ನಂತಹ ದೊಡ್ಡ ನಗರಗಳು ಕಳ್ತನದ ಹಾಟ್ಸ್ಪಾಟ್ಗಳಾಗಿವೆ. ಈಗ ಸಿಕ್ಕಿಬಿದ್ದ ಮಹಿಳೆ 7 ಗಂಟೆಗಳ ಕಾಲ ಆ ಅಂಗಡಿಯಲ್ಲಿ ಅಲಿತಾ ಇದ್ರು. ಯಾರೋ ತನ್ನನ್ನ ಕರೆದುಕೊಂಡು ಹೋಗೋಕೆ ಬರಲಿದ್ದು ಕಾಯ್ತಿರೋದಾಗಿ ಹೇಳಿದ್ರು. ಸಿಕ್ಕಿಬಿದ್ದ ನಂತರ ಆಕೆ ಬಚಾವಾಗೋಕೆ ಪೊಲೀಸರ ಎದುರು ಗೋಗರಿಯುವುದನ್ನ ಕಾಣಬಹುದಾಗಿದೆ. ಈ ವಿಡಿಯೋ ಸಾಂಸ್ಕೃತಿಕ ತಪ್ಪು ಗ್ರಹಿಕೆಗಳು ಮತ್ತು ಸಂಘಟಿತ ಚಿಲ್ಲರೆ ಕಳ್ಳತನದ ಹೆಚ್ಚುತ್ತಿರುವ ಪ್ರವೃತ್ತಿ ಬಗ್ಗೆ ಚರ್ಚೆಗಳನ್ನ ಹುಟ್ಟುಹಾಕ್ತಾ ಇದೆ. ಅಧಿಕಾರಿಗಳು ಘಟನೆಯ ಬಗ್ಗೆ ವಿವರವಾದ ತನಿಖೆ ಪ್ರಾರಂಭಿಸಿದ್ದಾರೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಗಂಭೀರ ವೀಸಾ ಎಚ್ಚರಿಕೆ ನೀಡಿದೆ. ಅಮೆರಿಕದಲ್ಲಿ ಕಳ್ತನ, ಹಲ್ಲೆಯಂತಹ ಅಪರಾಧಗಳಲ್ಲಿ ತೊಡಗಿದ್ರೆ ವೀಸಾ ರದ್ದುಗೊಳಿಸಲಾಗುತ್ತೆ ಮತ್ತು ಭವಿಷ್ಯದಲ್ಲಿ ವೀಸಾ ಪಡೆಯೋಕೆ ಅನರ್ಹರಾಗಬಹುದು ಅಂತ ಹೊಸದಿಲ್ಲಿಯಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಸ್ಪಷ್ಟಪಡಿಸಿದೆ. ಈ ನಡುವೆ ಅಮೆರಿಕದಲ್ಲಿ ಭಾರತೀಯರು ಇಂತಹ ಕೃತ್ಯಗಳನ್ನು ಎಸಗೋದ್ರಿಂದ ಆಗುವ ಹಾನಿಯ ಕುರಿತು ಚರ್ಚೆ ಶುರುವಾಗಿದೆ. ಇಲ್ಲಿ ಭಾರತೀಯ ಬಲಪಂಥೀಯರು ಟ್ರಂಪ್ ಆರಾಧನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಟ್ರಂಪ್ ಬಂದ ಮೇಲೆ ಅಮೆರಿಕದಲ್ಲಿ ಭಾರತೀಯರ ಬಗ್ಗೆ ಅಸಹನೆ ಹೆಚ್ಚುತ್ತಲೇ ಹೋಗಿದೆ. ಅಮೆರಿಕದಿಂದ ಅಕ್ರಮ ಭಾರತೀಯ ವಲಸಿಗರನ್ನ ಕ್ರಿಮಿನಲ್ಗಳಂತೆ ಕೈಕೋಳ ಹಾಕಿ ಕಳಿಸಿದ್ದು ಚರ್ಚೆ ಆಗಿತ್ತು. ಒಟ್ಟಾರೆ ಭಾರತೀಯರು ಬಂದು ಅಮೆರಿಕದಲ್ಲಿ ಸಮಸ್ಯೆ ಸೃಷ್ಟಿ ಮಾಡ್ತಿದ್ದಾರೆ, ಅವಕಾಶಗಳನ್ನ ಕಸ್ದುಕೊಳ್ತಿದ್ದಾರೆ ಅಂತೆಲ್ಲ ಆರೋಪಗಳು ವ್ಯಾಪಕವಾಗ್ತಿವೆ. ಇಂತಹ ಪ್ರಚಾರಕ್ಕಾಗಿಯೇ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪೇಜುಗಳು ಹುಟ್ಕೊಳ್ತಿವೆ. ಇಂತಹ ಪರಿಸ್ಥಿತಿಯಲ್ಲೇ ಕೆಲವು ಭಾರತೀಯರು ಅಲ್ಲಿ ಹೋಗಿ ಮಾಡುವ ತೀರಾ ಕೀಳುಮಟ್ಟದ ಕೆಲಸಗಳು ದೇಶಕ್ಕೆ ಮತ್ತಷ್ಟು ಮುಜುಗರ ತಂದೊಡ್ತಿವೆ. ಅಲ್ಲಿಯೇ ಅಪಪ್ರಚಾರ ಮಾಡುವ ಬಲಪಂಥೀಯರಿಗೂ ಸರಕು ಒದಗಿಸ್ತಿವೆ. ಭಾರತಕ್ಕೆ ಬರುವ ವಿದೇಶಿ ಪ್ರವಾಸಿಗರ ಜೊತೆ ಹಲವೆಡೆ ಇಲ್ಲಿನ ಜನ ನಡೆದುಕೊಳ್ಳುವ ರೀತಿ ಹಾಗೂ ಭಾರತೀಯರು ವಿದೇಶಗಳಿಗೆ ಹೋದಾಗ ಅಲ್ಲಿ ನಡೆದುಕೊಳ್ಳುವ ರೀತಿ ಈ ಹಿಂದೆಯೂ ಬಹಳ ಚರ್ಚೆಗೆ ಒಳಗಾಗಿದೆ. ಇಲ್ಲಿ ವಿದೇಶಿಯರನ್ನ ಕಂಡು ಕೂಡಲೇ ಅವರಿಂದ ಸುಲಿಗೆ ಮಾಡೋಕೆ ಪ್ರಯತ್ನಿಸೋದು, ಅವರಿಗೆ ಯಾವುದೇ ಸಂಸ್ಕೃತಿ ಇಲ್ಲದವರು ಅಂತ ಅಂದ್ಕೊಂಡು ಅವ್ರ ಜೊತೆ ಕೆಟ್ಟದಾಗಿ ವರ್ತಿಸೋದು, ವಿದೇಶಿ ಹೆಣ್ಣು ಮಕ್ಕಳಿಗೆ ಕಿರುಕುಳ ನೀಡೋದು, ಇದೆಲ್ಲ ಭಾರತದಲ್ಲಿ ಹಲವೆಡೆ ನಡೆದಿವೆ. ಅದೇ ರೀತಿ ವಿದೇಶಕ್ಕೆ ಹೋಗಿ ಇಳಿದ ಕೂಡಲೇ ತಮ್ಮೊಳಗಿನ ಎಲ್ಲ ಕೀಳುಮಟ್ಟದ ಅಭ್ಯಾಸಗಳನ್ನು ಪ್ರದರ್ಶಿಸುವ ಚಟವು ಸ್ವತಃ ಅವರಿಗೆ ಹಾಗೂ ದೇಶಕ್ಕೆ ಬಹಳ ದುಬಾರಿಯಾಗಿ ಪರಿಣಮಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.